ಅಲ್ಲ ಅದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಯಾಕೆಂದರೆ ಅಪ್ಪರ್ ಕಮ್ಯುನಿಟಿಯವರು ಗ್ಯಾರಂಟಿ ಬೆನಿಫಿಟನ್ನು ತಗೊಂಡು ಬಿ ಜೆ ಪಿಯವರು ಗ್ಯಾರಂಟಿಗಳನ್ನು ಕೊಟ್ಟು ಜನಗಳನ್ನ ಸೋಂಬೇರಿ ಮಾಡ್ತಾಯಿದ್ದೀರಿ ಅನ್ನುವಂಥದ್ದು ಏನು ಅವರು ಹೇಳ್ತಾಯಿದ್ರು ಅದಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು ಈ ಚುನಾವಣೆಯಲ್ಲಿ ಕಾಣ್ತಾ ಇದೆ ಅಂದರೆ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ ಏನು ನಾವು ಪುಕ್ಕ ಫ್ರೀ ಪುಕ್ಕಟ್ಟೆ ಎಲೆಕ್ಟ್ರಿಸಿಟಿ ಪುಕ್ಕಟ್ಟೆ ಬಸ್ಸಲ್ಲಿ ಹೋಗುವಂಥದ್ದು ಎರಡು ಸಾವಿರ ರೂಪಾಯಿ ಇವೆಲ್ಲ ಅಪ್ಪರ್ ಕಮ್ಯುನಿಟಿಯವ್ರಿಗೆ ಜಾಸ್ತಿ ಸಿಗ್ತಾ ಇದೆ ಪರ್ಸೆಂಟ್ ಆಫ್ ದಿಸ್ ಬೆನಿಫಿಟ್ ಇಸ್ ಬೀನ್ ಬೆನಿಫಿಟೆಡ್ ಬೈ ಅಪ್ಪರ್ ಕಮ್ಯುನಿಟಿ ಸೊ ಬಿಜೆಪಿಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲೂ ಗ್ಯಾರಂಟಿ ಕೊಡ್ತಾ ಇರುವಂಥದ್ದು ನೀವು ಅಕ್ಷಮೆ ಅಪರಾಧ ಮಾಡ್ತಾ ಇದ್ದೀರಿ ಅವರು ಜನಗಳಿಗೆ ಇಷ್ಟ ಆದರೂ ಗ್ಯಾರಂಟಿ ಕೊಡ್ತಾ ಇದ್ದೀರಾ ಅನ್ನುವಂಥದ್ದು ಅವ್ರು ಏನು ಹೇಳ್ತಾ ಇದ್ದಾರೆ ಅದಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಕಾಣ್ತಾ ಇದೆ ಅಂದರೆ ಅವರು ಅಲ್ಲ ಅದನ್ನೇ ನಾವು ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಾ ಇದೀನಿ ದಯಮಾಡಿ ಯು ಹಾವ್ ಟು ರೀ ಲುಕ್ ಇನ್ ಟು ದಿಸ್ ವಿ ವಾ ಬಿಕಾಸ್ ಪೀಪಲ್ ಆರ್ ಮ್ಯಾಂಡೇಟೆಡ್ ಗಿವನ್ ಮ್ಯಾಂಡೇಟ್ ಎಗೇನ್ಸ್ಟ್ ದಟ್ ಬಿ ಜೆ ಪಿಯವರು ಏನು ಹೇಳಿದ್ರು ಅದರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅಂದರೆ ಬಿ ಜೆ ಪಿಯವರು ಹೇಳ್ತಾ ಇದ್ದಿದ್ದು ಬಿಟ್ಟಿ ಬಾಗ್ಯಗಳನ್ನು ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಮಾಡ್ತಾ ಇದ್ದೀರಿ ಅಂತ ಸೊ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನು ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದು ಅದರಿಂದ ಇಷ್ಟ ಇಲ್ದಿರೋ ಕೆಲಸನ ಯಾಕೆ ಮಾಡಬೇಕು ಅವ್ರೇನು ಏನು ಹೇಳ್ತಿದ್ರು ದಯಮಾಡಿ ಗ್ಯಾರಂಟಿಗಳ ಯೋಜನೆಯನ್ನು ಕಟ್ ಮಾಡಿ ಯಾರು ಬಿ ಜೆ ಪಿರು ಹೇಳ್ತಾ ಇದ್ದದ್ದು ಕಟ್ ಮಾಡಿ ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡಿ ಅಂತ ಹೌದು ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡುವಂಥದಕ್ಕೆ ಅವ್ರು ಹೇಳ್ತಾ ಇರುವಂಥದ್ನ ಪೂರ್ವಕವಾಗಿ ಮತದಾನದ ಮೂಲಕ ತೋರಿಸಿದ್ದಾರೆ ಸೊ ಅದರಿಂದ ಐ ಥಿಂಕ್ ವಿ ಹ್ಯಾವ್ ಟು ಇಂಟ್ರಾಸ್ಪೆಕ್ಟ್ ಒಂದೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ವರ್ಷದಲ್ಲಿ ಎಂಟುನೂರು ಒಂಬೈನೂರು ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಬರೀ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ ಇದಲ್ಲದೆ ಅಲ್ಲದೆ ಅಡಿಷನಲ್ ಆಗಿ ಗ್ಯಾರಂಟಿ ಕೊಟ್ಟಿದ್ದೀವಿ ಗ್ಯಾರಂಟಿ ಅವ್ರು ಅಕ್ಸೆಪ್ಟ್ ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ ಅವ್ರಿಗೆ ನನಗೆ ಇಷ್ಟ ಇಲ್ಲ ಅನ್ನುವಂತಂದ್ರೆ ನಾ ಇಷ್ಟ ಇಲ್ಲ ನಿನ್ಗೆ ಓಟ್ ವಿರುದ್ಧ ಓಟ್ ಹಾಕ್ತೀನಿ ನಮ್ಗೆ ಅಂತ ಅರ್ಥ ಆಯ್ತು ಎಲ್ರಿಗೂ ನೋಡಿ ಅಂದ್ರೆ ನಾವು ಎಲ್ರಿಗೂ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇಲ್ಲ ಒಂದು ನಿಜವಾಗ್ಲೂ ನೀಡಿ ಇರುವಂತವ್ರಿಗೆ ಕೊಡೋಣ ಬಹಳ ಸಾಕಷ್ಟು ಜನ ಇದ್ದಾರೆ ಇದನ್ನೇ ನೋಡಿ ನಂಬಿ ಜೀವನ ನಡೆಸ್ತಾ ಇರುವಂತ ಸಾಕಷ್ಟು ಕಡುಬಡವರು ಇದ್ದಾರೆ ಅವ್ರಿಗೆ ಕೊಡಿ ಇಪ್ಪತ್ತೈದು ಸಾವಿರ ಸಂಬಳ ತಗೊಳ್ಳುವಂಥರು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾರ್ ಇಟ್ಕೊಂಡಿರೋರ್ಗು ಉಚಿತ ಎಲೆಕ್ಟ್ರಿಸಿಟಿ ಕೊಟ್ಟು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿದ್ನ ಪುಕ್ಕಟ್ಟಿ ಒಂದು ವರ್ಷದಿಂದ ಕಟ್ಟೇ ಇಲ್ಲ ಆ ವ್ಯಕ್ತಿ ನನಗೆ ಬೇಡ ಅಂತ ಅವ್ರೆ ಅದನ್ನ ಅದ ಅದನ್ನೇ ಸರ್ ಅದನ್ನು ನಾನು ಹೇಳ್ತಾ ಇರೋದು ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತು ಸೋತಿರುವಂಥ ವ್ಯಕ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ ಈ ಶುಡ್ ಬಿ ರಿವ್ಯೂಡ್ ವಿ ಹ್ಯಾವ್ ಟು ಹ್ಯಾವ್ ಎ ರೀ ಲುಕ್ ಇನ್ ಟು ಏಟ್ ಅದನ್ನೇ ಅಸಸ್ ಮಾಡಬೇಕು ಎಸ್ ನೀಡಿ ಇರುವಂಥವ್ರಿಗೆ ಕೊಡಿ ಅಂತ ನಿಜವಾಗಲೂ ನೀಡಿ ಇರುವಂಥವ್ರಿಗೆ ಬಡವರಿಗೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅಪ್ಪರ್ ಕಮ್ಯುನಿಟಿ ಎಲ್ರಿಗೂ ಉಚಿತ ಎಲೆಕ್ಟ್ರಿಸಿಟಿ ಇನ್ನೂರು ಯೂನಿಟ್ ಅವ್ರಿಗೂ ನೀವು ಕೊಟ್ಟುಬಿಟ್ರೆ ಅವರು ಅಕ್ಸೆಪ್ಟ್ ಮಾಡಿಲ್ಲ ಅನ್ನುವಂಥದಕ್ಕೆ ಭಾಳ ಸ್ಪಷ್ಟವಾಗಿದೆಯಲ್ಲ ಏನು ಏನು ವಾಟ್ ಇಸ್ ವಾಟ್ ಇಸ್ ದ ಪ್ರಾಬ್ಲಮ್ ಯಾಕೆ ಮಾಡೋಕ್ಕಾಕಾಗಲ್ಲ ಏನು ಕಂಪ್ಯೂಟರ್ ಲಾಕ್ ಆಗೋಗಿದೆಯಾ ಐದು ವರ್ಷದವರೆಗೂ ಅಲ್ಲೆಲ್ಲ ಬೈಫರ್ಕೇಟ್ ಮಾಡುವಂಥದಕ್ಕೆ ಬೈ ಬೈಫರ್ಕೇಟ್ ಮಾಡುವಂಥದಕ್ಕೆ ಸಾಕಷ್ಟು ಮಾನದಂಡಗಳಿದ್ದಾವೆ ಈಗ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ಬನ್ನಿ ಸರ್ ವಾಸು ಸರ್ ಪ್ಲೀಸ್ ಕಾರ್ ಟ್ರೈ ಮಾಡಿ ಬನ್ನಿ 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 ಸೊ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ನಿನ್ನೆಯಿಂದ ಉಚಿತ ಎಲೆಕ್ಟ್ರಿಕ್ ಜೀರೋ ಬಿಲ್ ಬರುವಂಥ ಸ್ಟಾಪ್ ಮಾಡಿದ್ದಾರೆ ದೇ ಅವ್ ಸ್ಟಾಪ್ಡ್ ಇಟ್ ಈಸ್ ಎಫೆಕ್ಟಿವ್ ಫ್ರಮ್ ಟುಡೇ ಇಯರ್ ಆಫ್ಟರ್ ಯು ಯಾವ್ ಟು ಪೇ ದ ಬಿಲ್ ಅಂತ ಹೇಳಿದ್ರು ಏನು ವಾಟ್ ಇಸ್ ರಾಂಗ್ ಇನ್ ದಟ್ ಮಾನದಂಡ ಏನಿಲ್ಲವಲ್ಲ ಅದರಲ್ಲಿ ಮಾನದಂಡ ಫಿಕ್ಸ್ ಮಾಡ್ಕೊಂಡ್ರಾಯ್ತು ನಿಜವಾಗಲೂ ಬಡವರಿಗೆ ಗುರುತಿಸುವಂಥ ಕೆಲಸವನ್ನು ಮಾಡಿದ್ರೆ ತಪ್ಪೇನಿದೆ ಅದರಲ್ಲಿ ಹಾಗಾದ್ರೆ ಬಿ ಜೆ ಪಿ ಮೋದಿ ಗ್ಯಾರಂಟಿ ಅಲ್ಲ ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದ ಬಡವರಿಗೆ ಅನುಕೂಲ ಆಗಲಿ ಅಂತ ಗ್ಯಾರಂಟಿ ಕೊಟ್ಟಿದ್ದೆ ನಾವು ಓಟ್ಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದು ಅನ್ನುವಂಥದ್ದು ನೀವು ಹೆಂಗೆ ಹೇಳ್ತೀರಿ ಬಿ ಜೆ ಪಿಯವರು ಅಲ್ಲೆಲ್ಲ ಅದನ್ನು ನೀವೇ ಊಹೆ ಮಾಡ್ಕೊಂಡು ಆ ಥರ ಪ್ರಶ್ನೆ ಕೇಳಿದ್ರೆ ನಾನು ಹೇಳೋದು ನಾನು ಹೇಳ್ತಾ ಇರುವಂತ ನಾವು ನಾವು ಕೊಟ್ಟಂಥ ಕಾರ್ಯಕ್ರಮಗಳು ಜನಗಳಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಅಂತ ನಾನು ಹೇಳ್ತಾ ಇದ್ದೀನಿ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿರಿ